ನಮಸ್ಕಾರ ವೀಕ್ಷಕರೇ, welcome to Padma's Food to Place. ಬರ್ರಿ, ನಾವು ಇವತ್ತು ದ್ವಾರಕಾ ಒಳಗೆ ಏನೇನದ ನೋಡ್ಕೊಂಡು ಬರೋಣ. ಆ್ಯಕ್ಚುಲಿ ನಾವು ದ್ವಾರಕಾ ಒಳಗೆ ಇದ್ದಿದ್ದು, ಇವತ್ತು ಒಂಚೂರು ಶಾಪಿಂಗ್ ಮಾಡೋಣ ಅಂತ ಹೊಂಟ್ವಿ ನೋಡ್ರಿ. ನೋಡ್ರಿ, ಎಷ್ಟು ಚಂದ ಚಂದ ಅಂಗಡಿಗಳವ ದ್ವಾರಕಾದಾಗ. ಇದೇನದಲ್ರಿ, ನಾವು ಎಲ್ಲಿ ಇದ್ವಲ್ಲ ಅಲ್ಲಿಂದ ದ್ವಾರಕಾಧೀಶ ಅಂದ್ರೆ ಕೃಷ್ಣನ ಗುಡಿ ಭಾಳ ಹತ್ತಿರ ಅದ ರೀ. ಒಂದು 5 ಮಿನಿಟ್ಸಿನ ಹಾದಿ ಅಷ್ಟೆ. ನಾವೀಗ ಗುಡಿಗೂ ಹೊಂಟೀವಿ, ಹಂಗೆ ಶಾಪಿಂಗು ಮಾಡೋಣ ಅಂತ ಹೊಂಟೀವಿ. ಇಲ್ಲಿ ನೋಡ್ರಿ, ಬಾಗ್ಲಿಗೆ ಹಚ್ಚು ತೋರಣ ಎಷ್ಟು ಚಂದ ಚಂದ ಅವ ರೀ. ಭಾರಿ ಚಂದ ಚಂದ ಸಾಮಾನು ಇದ್ದು ರೀ. ಸಣ್ಣ ಹುಡುಗರ ಅರಿಬಿ, ಅಲ್ಲಿಂದ ದೊಡ್ಡವ್ರದ್ದು ಡ್ರೆಸ್ಸು ಹಂಗೆ ರೀ, ಎಂಥ ಪರಿ ವೆರೈಟಿ ವೆರೈಟಿ ಇದ್ದು ರೀ. ಈ ಗುಜರಾತಿ ಡ್ರೆಸ್ ಅಂತಾರಲ್ಲ, ಆ ಟೈಪ್ ರೀ. ಭಾರಿ ವೆರೈಟಿ ರೀ ಡ್ರೆಸ್ಗಳು, ಭಾರಿ ಚಂದ ಚಂದ ಇದ್ದು ಬಿಡ್ರಿ. ಆಮೇಲೆ ಇವು ನವಿಲುಗರಿ ಅಂತೂ ಎಂಥ ಪರಿ ಇದ್ದು ರೀ ಇಲ್ಲಿ, ಭಾರಿ ನವಿಲುಗರಿ ವೆರೈಟಿ ವೆರೈಟಿ. ಆಮೇಲೆ ಸರಗಳು, ಬಳಿ, ಎಷ್ಟು ಸಾಮಾನು ಅಂದ್ರೆ ಲೆಕ್ಕ ತಪ್ಪಿ ಸಾಮಾನು ನೋಡ್ರಿ. ಮತ್ತು ಗಂಡು ಹುಡುಗರಿಗೂ ಅಷ್ಟೇ ಟೀ ಶರ್ಟ್ಸು, ಅವು ಜುಬ್ಬ ಪೈಜಾಮು, ಹಿಂಗೆ ಭಾಳ ವೆರೈಟಿ ಇದ್ದು. ಆಮೇಲೆ ಇವು ದುಪಟ್ಟ ಭಾಳ ಚಂದ ಚಂದ ಇದ್ದು ರೀ ಅಲ್ಲಿ. ಇದ ನೋಡ್ರಿ ಕೃಷ್ಣನ ಗುಡಿ. ಇಲ್ಲೇನದ ಒಟ್ಟು ಒಳಗೆ ಒಂದು ಕಾರಿಡಾರದಿಂದನ ಮೊಬೈಲ್ ಅಲೋ ಇಲ್ಲ. ಅದಕ್ಕೆ ಇಲ್ಲಿ ನಾವು ಶಾಪ್ ಹತ್ರ ಲಾಕರ್ಸ್ ಇರ್ತಾವ, ಲಾಕರ್ ಒಳಗೆ ನಾವು ಮೊಬೈಲನಲ್ಲಿ ಇಟ್ಟು ಕೀ ಹಾಕ್ಕೊಂಡು ಆ ಕೀ ನಾವು ಇಟ್ಕೊಂಡು ಹೋಗೋದು, ಆ ಪದ್ಧತಿ ಅದ ನೋಡ್ರಿ ಇಲ್ಲೇ. ಇಲ್ಲಿ ನೋಡ್ರಿ ಕೃಷ್ಣಂದು ಎಷ್ಟು ಚಂದ ಚಂದವ ಇವೆಲ್ಲ, ಭಾಳ ಚಂದ ಚಂದ ಸಾಮಾನು ರೀ. ಮತ್ತು ಅಲ್ಲಿ ದೇವಸ್ಥಾನದ ಅಕ್ಕಪಕ್ಕ ಅಂದ್ಕೂಡನ ಸ್ವಲ್ಪ ರೇಟು ಇದ್ದು ಬಿಡ್ರಿ. ಆದ್ರೆ ಕೆಲವೊಂದು ಸಾಮಾನು ಭಾಳ ಚಂದ ಚಂದ ಇದ್ದು, ಮಜಾ ಮಜಾ ಸಾಮಾನು ಇದ್ದು. ಅಲ್ಲಿ ಈ ಲಡ್ಡು ಕೃಷ್ಣ ಅಂತ ಹೇಳಿ ಎಲ್ಲರೂ ಆ ಲಡ್ಡು ಕೃಷ್ಣ ಮತ್ತು ಅದಕ್ಕೆ ಎಷ್ಟು ಚಂದ ಅಲಂಕಾರ ಮಾಡಿ ಎಲ್ಲ ತೊಗೊಂಡು ಬರ್ತಿದ್ರು ನೋಡ್ರಿ. ಅಲ್ಲಿ ನದಿ ಒಳಗೆ ಸ್ನಾನ ಮಾಡಿಸೋದು, ಅವ್ನ ತೊಗೊಂಡು ತೊಗೊಂಡು ಅಡ್ಡಾಡ್ತಿದ್ರು ರೀ ಎಲ್ಲರೂ. ನಾವು ಇಲ್ಲೇ ದೇವಸ್ಥಾನ ಹತ್ತಿರ ಬಂದ್ವಿ. ದೇವಸ್ಥಾನ ಹತ್ತಿರ ಬಂದು ಆ ಮೊಬೈಲೆಲ್ಲ ಅಲ್ಲಿ ಜಮಾ ಮಾಡಿ ಒಳಗೆ ಹೋಗಿ ಒಂದು ಸತಿ ದರ್ಶನ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಇದ ನೋಡ್ರಿ ದ್ವಾರಕಾಧೀಶನ ದೇವಸ್ಥಾನ. ಕೃಷ್ಣ ಹಿಂಗೆ ಇದ್ದಾನೆ ನೋಡ್ರಿ ಅಲ್ಲಿ ಒಳಗೆ. ಭಾಳ ಅಂದ್ರೆ ಭಾಳ ಚಂದ ಇದ್ದಾನೆ ರೀ ಕೃಷ್ಣ. ಇಷ್ಟ ಪುಟ್ಟಕ್ಕಾಗಿ ಭಾಳ ಚಂದ ಅದ ರೀ ಮೂರ್ತಿ. ಇದಿಷ್ಟು ಮುಗಿಸ್ಕೊಂಡು, ದ್ವಾರಕಾ ಮುಗಿಸ್ಕೊಂಡು ನಾವು ಗಾಡಿ ಹತ್ತಿ ಮುಂದಲ್ಲಿ ಒಂದು ಜ್ಯೋತಿರ್ಲಿಂಗ ಅದ ರೀ, ನಾಗೇಶ್ವರ ಅಂಥೇಳಿ, ಅಲ್ಲಿ ಹೊರಟ್ವಿ. ದ್ವಾರಕಾದಿಂದ ಒಂದು 25 ಕಿಲೋಮೀಟ್ರ್ ಅದ ರೀ, ಅಲ್ಲಿ ಹೊರಟ್ವಿ. ಅದು ಅಷ್ಟೇ ರೀ, ಭಾಳ ಚಂದ ಇತ್ತು. ಜ್ಯೋತಿರ್ಲಿಂಗ ಅಂದ್ರನ ವಿಶೇಷ ಅಲ್ರಿ. ಅಂಥದ್ದು ನಮಗೆ ಗುಜರಾತ್ನಾಗ ಎರಡೆರಡು ಜ್ಯೋತಿರ್ಲಿಂಗ ದರ್ಶನ ಆಯ್ತು. ಹಿಂಗಾಗಿ ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು. ಬಂತು ನೋಡ್ರಿ, ಇದು ನಾಗೇಶ್ವರ ದೊಡ್ಡ ಶಿವನ ಸ್ಟ್ಯಾಚು ಕಾಣಿಸ್ಲಿಕತ್ತದ ನೋಡ್ರಿ ಇಲ್ಲಿ. ಇಲ್ಲಿ ಹೋದ್ವಿ. ಇಲ್ಲಿ ಸ್ವಲ್ಪ ಮೊಬೈಲ್ ಅಲೋ ಇತ್ತು, ಹಿಂಗಾಗಿ.
ಇಲ್ಲಿ ನೋಡ್ರಿ, ಗುಡಿ ಬಗ್ಗೆ ಒಂದು ಬೋರ್ಡ್ ಹಾಕಿದ್ರು ಅವರು. ಇಲ್ಲೇನದಲ್ರಿ, ಈಶ್ವರ ಮತ್ತು ಪಾರ್ವತಿ ನಾಗಪ್ಪಂದು ಒಂದು ನಾಗದೇವತೆ ಮತ್ತು ನಾಗರಾಜ ಆ ರೂಪದೊಳಗೆ ಇದ್ದಾರಂತ್ರಿ ಇಲ್ಲಿ. ಅದಕ್ಕೆ ಈ ಈಶ್ವರ ಇದಕ್ಕೆ ಜ್ಯೋತಿರ್ಲಿಂಗಕ್ಕೆ ನಾಗೇಶ್ವರ ಅಂತ ಹೇಳಿ ಹೆಸರು ಬಂತಂತ್ರಿ. ಶಿವ ಪಾರ್ವತಿ ಇಬ್ಬರು ನಾಗರೂಪದಲ್ಲಿ ಇರುವುದಕ್ಕೆ ಈ ಹೆಸರು ಬಂತಂತ. ಇಲ್ಲೇನದಲ್ಲ, ಯಾರಿಗಾದರೂ ಒಂದು ಮೃತ್ಯು ಭಯ ಹಿಂಗೇನಾದರೂ ಇದ್ದಾಗ ಅಲ್ಲಿ ಗಂಗಾ ಅಭಿಷೇಕ ಮಾಡಿಸಿ ನಾಗಪ್ಪಂದು ಮತ್ತು ನಾಗದೇವತಾ ಇಬ್ಬರದು ಹಿಂಗೆ ಪ್ರತಿಮಾ ದಾನ ಮಾಡಿದ್ರೆ ಆ ಒಂದು ದೋಷ ಏನೋ ಪರಿಹಾರ ಆಗ್ತದಂತ. ಅದನ್ನ ಬರ್ದಾರ್ರಿ ಅವ್ರು ಆ ಬೋರ್ಡ್ ಮೇಲೆ. ಇಲ್ಲಿ ನೋಡ್ರಿ, ಎಷ್ಟು ಚಂದ ದೇವಿದು ಒಂದು ಇದು ಇತ್ರಿ ಇಲ್ಲಿ, ದೇವಿ ತ್ರಿಶೂಲ್ ರೀ ಅದು. ದೇವಿ ತ್ರಿಶೂಲ್ ಇತ್ತು. ಆಮೇಲೆ ಹಿಂಗೆ ಎದುರುಗಡೆನೆ ಇತ್ರಿ. ಭಾಳ ಚಂದ ಇತ್ರಿ ಗುಡಿ ಇಲ್ಲೇ. ಈಗ ನಾವು ನಾಗೇಶ್ವರಂದ ದರ್ಶನ ಮುಗಿಸ್ಕೊಂಡು ಅಲ್ಲೊಂದು ಒಂದು ತಾಸು ಅರ್ಧ ತಾಸು ಆತ್ರಿ ನಮಗೆ ದರ್ಶನಕ್ಕೆ. ಯಾಕಂದ್ರೆ ಭಾಳ ರಶ್ ಆಗಲಿಲ್ಲ ನಮಗಲ್ಲಿ. ಅಲ್ಲಿ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಎಲ್ಲಿ ಹೋದ್ವಿ ಅಂದ್ರೆ ಗೋಪಿ ತಾಲಾಬ್ ಅಂತ ಹೇಳಿ ಜಾಗಕ್ಕೆ ಹೋದ್ವಿ. ಇವೆಲ್ಲ ಏನವಲ್ರಿ, ಇಲ್ಲೇ ದ್ವಾರಕಾ ಸುತ್ತಮುತ್ತಲು. ಇದನ್ನು ನೋಡ್ರಿ, ನಾವು ಗೋಪಿ ತಾಲಾಬ್ ಅಂತ ಹೇಳಿ ಬಂದ್ವಿ. ಏನಿದು ಗೋಪಿ ತಾಲಾಬ್ ಅಂದ್ರೆ,
ನಾವಿವತ್ತು ನಾವೀಗ ಗೋಪಿ ತಾಲಾಬಕ್ಕಂತ ಹೊಂಟೀವಿ. ಗೋಪಿ ತಾಲಾಬ್ ಅಂದ್ರೆ ಇಲ್ಲಿ ಗೋಪಿಕಾ ಸ್ತ್ರೀಯರು ಮತ್ತು ಕೃಷ್ಣ ಇಬ್ಬರು ಸ್ನಾನ ಮಾಡ್ತಿದ್ದ ಜಾಗ ಅಂತ್ರಿ ಇದು. ಆ ಗೋಪಿಕಾ ಸ್ತ್ರೀಯರ ಅಸ್ಥಿನ ಇಲ್ಲೇ ಗೋಪಿ ಚಂದನ ಅಂತ ಹೇಳಿ ಸಿಗ್ತಾವಂತ್ರಿ ಇಲ್ಲಿ. ಬರ್ರಿ ನೋಡ್ಕೊಂಡು ಬರೋಣ ಹೆಂಗದ ಪ್ಲೇಸ್ ಅಂತ ಹೇಳಿ. ಭಾರಿ ಮಸ್ತ್ ಬಂದೈತಿ.
ಇಲ್ಲಿ ನೋಡ್ರಿ, ಗೋಪಿ ತಾಲಾಬ್ ಅಂದ್ರೆ ಇಲ್ಲಿ ಗೋಪಿ ಚಂದನ ಸಿಗೋ ಜಾಗ ಅಲ್ರಿ. ಇಲ್ಲಿ ಏನು ಸುತ್ತಮುತ್ತಲ ಕಲ್ಲು ಅವಲ್ಲ, ಅವೆಲ್ಲ ಗೋಪಿ ಚಂದನ ಅಂತಾರ್ರಿ. ಈ ಒಂದು ದೊಡ್ಡದು ಹಿಂಗೆ ಕಲ್ಲುಗತೆ ಹೊಡೆದ್ರೆ ಅದ್ರೊಳಗೆ ಶಂಖಚಕ್ರ ಬರ್ತಾವಂತ. ಅಷ್ಟು ಮಹಿಮಾ ಅದ ನೋಡ್ರಿ ಇಲ್ಲಿ ಗೋಪಿ ಚಂದನದ್ದು. ಈ ಗೋಪಿಕಾ ಸ್ತ್ರೀಯರ ಅಸ್ಥಿಗಳಂತನೂ ಹೇಳ್ತಾರ್ರಿ ಇವಕ್ಕ. ಇವ ನೋಡ್ರಿ ಗೋಪಿ ಚಂದನ, ಎಲ್ಲ ಗೋಪಿ ಚಂದನನ ರೀ ಇವು. ಇವನ್ನೆಲ್ಲ ಮಾರಾಟಕ್ಕೆ ಇಟ್ಟಿರ್ತಾರ. ಇಲ್ಲಿ ಮುಂದೆ ಹೋದ್ರೆ ನಮಗದು ಹೊಂಡ ತಾಲಾಬ್ ಅಂದ್ರೆ ಹೊಂಡ ಕಾಣಿಸ್ತದ. ಇಲ್ಲಿ ನೋಡ್ರಿ ಇಷ್ಟು ಚಂದ ಅದ ರೀ ಇಲ್ಲಿ ಸುತ್ತಮುತ್ತಲು ಅವು ಏನು ಕಾಣಿಸ್ತಾವಲ್ರಿ, ಎಲ್ಲ ಗೋಪಿ ಚಂದನ ಅಂತ್ರಿ ಅವು. ಇಲ್ಲಿದೇನದ ಈ ಗೋಪಿ ಚಂದನದ ಮಹತ್ವನ ಬ್ಯಾರೆ ಅದ ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಅದ. ಏನು ಎಲ್ಲ ಕೃಷ್ಣಮಯ, ಎಲ್ಲಿ ನೋಡ್ತಿಯಲ್ಲೇ ಕೃಷ್ಣಂದ ನೋಡ್ರಿ. ಇಲ್ಲೇ ಈ ದ್ವಾರಕಾ ಅನ್ನೋದು ಕೃಷ್ಣಮಯವಾಗ್ಬಿಟ್ಟದ ನೋಡ್ರಿ. ಇಲ್ಲಿ ಎಲ್ಲಿ ನೋಡ್ತಿರಲ್ಲಿ ಕೃಷ್ಣಂದು ಒಂದಾದ್ರೂ ಒಂದು ಮಹಿಮೆ, ಒಂದು ಒಂದಾದ್ರೂ ಒಂದು ಏನಾದರೂ ಒಂದು ಅವನ ಇತಿಹಾಸ ಏನೋ ಒಂದು ಇರ್ತದ ನೋಡ್ರಿ. ಹಿಂಗಾಗಿ ಭಾಳ ಅಂದ್ರೆ ಭಾಳ ಈ ಸ್ಥಳದ ಮಹತ್ವನ ಹಂಗದ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಮಾರ್ಕೆಟ್ ರೀ ಇದು. ಇಲ್ಲೂ ಅವ ರೀ ಎಲ್ಲ ಅವ ಸಾಮಾನಿದ್ದು ನೋಡ್ರಿ. ಅರಿಬಿ ಸರ ಬಳಿ ಹಾಗೆಲ್ಲ ಇದ್ದು. ನೋಡ್ರಿ ಇವು ಆಕಳು ನೋಡ್ರಿ, ಗಿರ್ ತಳಿ ಎಷ್ಟು ಚಂದ ಅವ ನೋಡ್ರಿ ಇವು ಆಕಳ. ಅಲ್ಲಿವ ರೀ ಇವು ಆಕಳ. ಹಿಂಗೆ ಮುಂದೆ ನಾವು ಅಲ್ಲಿ ಸ್ವಲ್ಪ ಗೋಪಿ ಚಂದನ ಅದು ತಗೊಂಡು ಮುಂದೆ ಹಂಗೆ ಹೊರಟ್ವಿ ರೀ.
ಮುಂದೆ ಹಂಗೆ ನೆಕ್ಸ್ಟ್ ನಾವು ಎಲ್ಲಿ ಹೋದ್ವಿ ಅಂದ್ರೆ ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ. ನಮಸ್ಕಾರ ವೀಕ್ಷಕರೇ.